To my channel Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾಮತ್ ಹಾಗೂ ಆದಿ ಅವರು ಭಾಗ್ಯನ್ ಜೊತೆ ಮಾತಾಡಕ್ ಬಂದಿರ್ತಾರೆ. ಇಲ್ಲಿ ಕಾಮತ್ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯ, ನೀನು ನಮ್ ಸಂಸ್ಥೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನನ್ಗಿದೆ. ನಿನ್ನಂತ ಪರಿಶುದ್ಧವಾದ ಮನ್ಸಿರೋರು ಆ ಜಾಗಕ್ಕೆ ಅಗತ್ಯ ಇದೆ. ಯಾಕೆಂದ್ರೆ ನಾವು ನಮ್ ಸಂಸ್ಥೆನ ಯಾವ್ದೇ ಹಣಕಾಸಿನ ವ್ಯಾಪಾರ ಅಂತ ಹೇಳಿ ಮಾಡ್ತಿಲ್ಲ. ನಾವ್ ಆ ಸಂಸ್ಥೆ ಕಟ್ಟಿದ್ದೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ. ಯಾಕೆಂದ್ರೆ ಎಷ್ಟೋ ಜನ ಮಕ್ಕಳು ವಿದ್ಯಾಭ್ಯಾಸ ವಂಚಿತರಾಗಿದ್ದಾರೆ. ಆ ತರ ಯಾರಿಗೂ ಆಗ್ಬಾರ್ದು. ಪ್ರತಿಯೊಂದು ಮಕ್ಳಿಗೂ ವಿದ್ಯಾಭ್ಯಾಸ ಸಿಗ್ಬೇಕು, ಜೊತೆಗೆ ಅವ್ರಿಗೆ ವಸತಿ ಸಿಗ್ಬೇಕು ಅಂತ ಇಲ್ಲವರು ಭಾಗ್ಯಂಗ್ ಹೇಳ್ತಿರ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ಏನು ಮಾತಾಡ್ದೆ ಹಾಗೆ ನಿಂತಿರ್ತಾರೆ. ಅಲ್ಲ ಭಾಗ್ಯ ಅವರೇ, ಅಪ್ಪನೇ ಇಷ್ಟೊಂದು ಹೇಳ್ತಿದ್ದಾರೆ, ನೀವು ನಮ್ ಟ್ರಸ್ಟ್ ಗೆ ಎಂ ಡಿ ಆಗಿ ಬರೋದಕ್ಕೆ ಅಪ್ಪಂಗೆ ಯಾವ್ದೇ ತರಹದ ಅಬ್ಜೆಕ್ಷನ್ ಇಲ್ಲ, ಯಾಕ್ ನೀವು ಏನು ಮಾತಾಡ್ತಿಲ್ಲ ಅಂತ ಇಲ್ಲಿ ಆದಿ ಭಾಗ್ಯಂಗ್ ಹೇಳ್ತಾರೆ. ಭಾಗ್ಯ ಅಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಭಾಗ್ಯ, ಅವರೆಲ್ಲ ಅಷ್ಟು ಕೇಳ್ಕೊತಿದ್ದಾರಲ್ವಾ, ದೊಡ್ಡವರು ನಿಮ್ ಮುಂದೆ ಬಂದು ಕೇಳ್ಕೋಬೇಕಾ? ಸೇರ್ಕೋತೀನಿ, ಕೆಲ್ಸ ಮಾಡ್ತೀನಿ ಅಂತ ಹೇಳ್ಬಾರ್ದಾ ಅಂತ ಇಲ್ಲಿ ಸುನಂದ ಅವರು ಭಾಗ್ಯಂಗೆ ಬೈತಿರ್ತಾರೆ. ಅಲ್ಲಮ್ಮವಾಗ್ಲೇ ಆದಿ ಅವರು ದುಡ್ಕಿ ನಿರ್ಧಾರ ತಗೊಂಡಿದ್ರಿಂದ ನಾನು ಎಲ್ಲರಿಂದ ದೂರ ಆಗಿದ್ದೆ, ನೀವೇನೋ ನನ್ನನ್ನ ಕ್ಷಮಿಸಿದೀರಾ. ಹಾಗೆ ಆ ಕಡೆ ಕನಿಕಾ ಹಾಗೂ ಮೀನಾಕ್ಷಿ ಅವ್ರಿಗೆ ನಾನು ಎಂ ಡಿ ಆಗೋದಕ್ಕೆ ಯಾವ್ದೇ ರೀತಿ ಇಷ್ಟ ಇರಲ್ಲ, ಅವರೆಲ್ಲ ವಿರೋಧ ಕಟ್ಕೊಂಡು ನಾನು ಎಂ ಡಿ ಆಗ್ಬೇಕಾ ನೀವೇ ಹೇಳಿ ಅಂತ ಭಾಗ್ಯ ಕಾಮತ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ನೋಡು ಭಾಗ್ಯ, ಯಾರು ಏನಂತ ಅನ್ಕೋತಾರೋ ಅದೆಲ್ಲ ನಂಗ್ ಬೇಕಾಗಿಲ್ಲ. ನೀನು ನಮ್ ಟ್ರಸ್ಟ್ ಗೆ ಬರೋದು ನಮ್ಮೆಲ್ಲರಿಗೂ ಇಷ್ಟಾನೆ. ಯಾಕಂದ್ರೆ ನೀನು ತಗೊಳ್ಳೋ ನಿರ್ಧಾರದಿಂದ ವಾದ ಅರ್ಥ ಇರುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತಮ್ಮ. ನಿನ್ನಂತ ಪರಿಶುದ್ಧವಾದ ಮನ್ಸಿರೋ ಜಾಗಕ್ಕೆ ತುಂಬಾ ಅಗತ್ಯವಿದೆಯಮ್ಮ. ಹಾಗಾಗಿ ನೀನು ನಮ್ ಟ್ರಸ್ಟ್ ಗೆ ಬಂದು ಸೇರ್ಕೊಂಡ್ರೆ ನಮ್ ಚಾರಿಟಿ ಒಳ್ಳೆ ರೀತಿಲಿ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ನನ್ಗಿದೆ ಅಂತ ಇಲ್ಲಿ ಕಾಮತ್ ಅವರು ಭಾಗ್ಯಂಗೆ ಹೇಳ್ತಾರೆ. ಅಲ್ಲ ಮಾವ ಅದು ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಾರೆ. ನೋಡಮ್ಮ, ನಾನ್ ಹೇಳೋ ಅಷ್ಟು ಹೇಳಾಯ್ತು, ಇದ್ರ ಮುಂದೆ ನೀನ್ ಏನ್ ಮಾಡ್ತೀಯ ಅನ್ನೋದು ನಿನ್ಗೆ ಬಿಟ್ಟಿದ್ದು. ನಾನ್ ಯಾವ್ದಕ್ಕೂ ನಿನ್ಗೆ ಒತ್ತಡ ಹಾಕಲ್ಲ. ನಾನ್ ಇಷ್ಟ ಹೇಳದ್ಮೇಲೂ ಆ ಕೆಲ್ಸಕ್ಕೆ ಬರ್ಬೇಕು ಬೇಡ್ವೋ ಅಂತ ನಿನ್ನ ಅಭಿಪ್ರಾಯ ನೀನ್ ತಿಳಿಸಮ್ಮ, ಅದೇನ್ ಮಾಡ್ತೀಯ ಅಂತ ನೀನೇ ನಿರ್ಧಾರ ಮಾಡು ಅಂತ ಕಾಮತ್ ಅವ್ರು ಹೇಳ್ಬಿಡ್ತಾರೆ. ಮಾವ ನೀವು ಬೇಜಾರಾಗ್ಬೇಡಿ ಮಾವ, ನಾನು ಇಂಟರ್ವ್ಯೂಗೆ ಅಟೆಂಡ್ ಮಾಡ್ತೀನಿ. ಇಂಟರ್ವ್ಯೂ ನಾನೇನಾದ್ರು ಪಾಸ್ ಆದ್ರೆ ಆಮೇಲೆ ನನ್ನನ್ನ ಎಂ ಡಿ ಮಾಡಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಮಾತ್ ಕೇಳಿ ಇಲ್ಲಿ ಮನೆಯವರೆಲ್ಲ ಅಂತೂ ತುಂಬಾ ಖುಷಿ ಆಗ್ತಾರೆ. Thank you thank you so much Bhagya ಅವರೇ ಅಂತ ಆದಿ ಹೇಳ್ತಾರೆ. ಪರವಾಗಿಲ್ಲ ಆದಿ ಅವರೇ, ನಾನು ನನ್ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ, ಆ ಕೆಲ್ಸ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ನನ್ನಿಂದ ಒಂದು ಸಂಸ್ಥೆಗೆ ಒಳ್ಳೇದಾಗುತ್ತೆ ಅಂದ್ರೆ ನಾನ್ ಯಾಕ್ ಬೇಡ ಅಂತ ಹೇಳಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಸರಿಯಮ್ಮ ಭಾಗ್ಯ, ಒಂದು ಇಂಟರ್ವ್ಯೂ ಇರುತ್ತೆ, ಆ ಇಂಟರ್ವ್ಯೂನ ನೀನು ಪಾಸ್ ಮಾಡ್ಬೇಕಾಗುತ್ತೆ. ಆ ಇಂಟರ್ವ್ಯೂ ಹೇಗಿರುತ್ತೆ ಅಂತ ಆದಿ ನಿನ್ಗೆ ಇವಾಗ ಹೇಳ್ತಾನೆ. ನನ್ಗೊಂದ್ ಸ್ವಲ್ಪ ಮೀಟಿಂಗ್ ಇದೆಯಮ್ಮ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಕಾಮತ್ ಅವರು ಅಲ್ಲಿಂದ ಹೋಗ್ತಾರೆ. ಸರಿ ಮಾವ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನಿಜವಾಗ್ಲೂ ಭಾಗ್ಯ ಇಷ್ಟ ಬೇಗ ಕನ್ವಿನ್ಸ್ ಆಗ್ತೀರಾ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ದಯವಿಟ್ಟು ನನ್ನನ್ನ ಕ್ಷಮಿಸಿ, ನಾನು ನಿನ್ನೆ ಸ್ವಲ್ಪ ಕೋಪ ಮಾಡ್ಕೊಂಡು ನಿಮ್ ಮೇಲೆ ಕೂಗಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ ಭಾಗ್ಯ ಅವರೇ, ನಿಮ್ ಜಾಗದಲ್ಲಿ ಯಾರೇ ಇದ್ದಿದ್ರು ಅದೇ ರೀತಿ ಮಾಡ್ತಿದ್ರು. ನಾನು ಸ್ವಲ್ಪ ಯಾರು ಏನ್ ಹೇಳ್ತಾರೆ ಅಂತ ಏನು ಯೋಚನೆ ಮಾಡ್ದೆ ನಿಮ್ಮನ್ನ ಎಂ ಡಿ ಅಂತ ಮಾಡ್ಬಿಟ್ಟೆ. ಆಮೇಲೆ ಅಪ್ಪ ಹೇಳಿದ್ಮೇಲೆನೆ ಅದ್ರ ಬಗ್ಗೆ ನನ್ಗೆ ಗೊತ್ತಾಗಿತ್ತು, ತಪ್ಪೆಲ್ಲ ನಂದೆ ಅಂತ ಆದಿ ಸಾರಿ ಕೇಳ್ತಾರೆ. ಪರವಾಗಿಲ್ಲ ಆದಿ ಅವರೇ, ನೀವು ನಮ್ಮವರು ಅಂತ ಹೇಳಿ ಆತರ ಪೊಸಿಷನ್ ನನ್ಗೆ ಕೊಡಿಸ್ಬೇಕು ಅಂತ ಅನ್ಕೊಂಡ್ರಿ, ಆದ್ರೆ ಎಲ್ರು ಹೇಗ್ ಮಾತಾಡ್ತಾರೆ ಅಂತ ಸ್ವಲ್ಪ ನಾನು ಯೋಚನೆ ಮಾಡ್ಬೇಕಾಗಿತ್ತು. ಪರವಾಗಿಲ್ಲ, ಈಗ ನಾನು ಇಂಟರ್ವ್ಯೂಗೆ ರೆಡಿ ಆಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ನೀನು ಇಂಟರ್ವ್ಯೂಗೆ ರೆಡಿ ಆಗ್ಬೇಕು, ಚೆನ್ನಾಗಿ ಓದ್ಕೋ ಅಂತ ಕುಸುಮ ಹೇಳ್ತಿರ್ತಾರೆ. ಆಗ ಆದಿ ಅಂತೂ ಅಲ್ಲ ಕೇಟಿ ಬರೀ ಓದ್ಕೊ ಅಂತ ಹೇಳ್ತಿದಿರಲ್ಲ, ಹಾಗೆ ಅವ್ರಿಗೆ ಒಂದಿಷ್ಟು ಬುಕ್ ನ ತಂದ್ಕೊಡ್ಬೇಕಲ್ವಾ ಅಂತ ಆದಿ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಫ್ರೆಂಡ್, ಇಂಟರ್ವ್ಯೂಗೆ ಹೋಗ್ಬೇಕು ಅಂದ್ರೆ ಬುಕ್ ಯಾಕ್ ಬೇಕು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಕುಸುಮ ಮಾತ್ ಕೇಳಿ ಇಲ್ಲಿ ಭಾಗ್ಯ, ಆದಿ ಹಾಗೂ ಸುನಂದ ನಗ್ತಿರ್ತಾರೆ. ಅಲ್ಲ ಬಿಗ್ತಮ್ಮ, ಇಂಟರ್ವ್ಯೂ ಅಂದ್ರೆ ಏನು ಹಿಂಗೋಗ್ಬಿಟ್ಟು ಹಿಂಗ್ ಬರತ್ತ? ಅಲ್ಲಿ ಒಂದಿಷ್ಟು ಪ್ರಶ್ನೆಗಳು ಕೇಳ್ತಾರೆ. ಆ ಪ್ರಶ್ನೆಗಳಿಗೆಲ್ಲ ನಮ್ ಭಾಗ್ಯ ಉತ್ತರ ಕೊಡ್ಬೇಕಲ್ವಾ? ಅವಳು ಉತ್ತರ ಕೊಡ್ಬೇಕು ಅಂದ್ರೆ ಮೊದ್ಲು ಆ ಸಂಸ್ಥೆ ಅಂದ್ರೇನು, ಹಾಗೆ ಮಕ್ಳ ವಿದ್ಯಾಭ್ಯಾಸದ ಬಗ್ಗೆ ಒಂದಿಷ್ಟು ಜ್ಞಾನನಾದ್ರೂ ನಮ್ ಭಾಗ್ಯಂಗಿರ್ಬೇಕಲ್ವಾ ಅಂತ ಸುನಂದ ಹೇಳ್ತಾರೆ. ಹೌದು ಅತ್ತೆ, ಅಮ್ಮ ಹೇಳ್ತಿರೋದು ನಿಜಾನೇ. ನಾನು ಸುಮ್ ಸುಮ್ನೆ ಹೋಗಿ ಇಂಟರ್ವ್ಯೂಗೆ ಕೂತ್ಕೊಳ್ಳಕ್ಕಾಗಲ್ಲ, ಒಂದಿಷ್ಟು ಜ್ಞಾನ ನನ್ಗೂ ಇರ್ಬೇಕು. ಆದಿ ಅವರೇ, ಅದ್ ಯಾವ ತರ ಬುಕ್ ಓದ್ಬೇಕು ಅಂತ ನನಗೆ ಸ್ವಲ್ಪ ಸಲಹೆ ಕೊಡಿ, ನಾನು ಆ ಬುಕ್ ತಗೊಂಡು ಇಂಟರ್ವ್ಯೂನ ಯಾವ ತರ ಅಟೆಂಡ್ ಮಾಡ್ಬೇಕು ಅಂತ ನಾನು ನೋಡ್ಕೋತೀನಿ ಅಂತ ಭಾಗ್ಯ ಹೇಳ್ತಾರೆ. ಖಂಡಿತವಾಗ್ಲೂ ಭಾಗ್ಯ ಅವರೇ, ನೀವ್ ಯಾಕೆ ಆ ಬುಕ್ ನ ತಗೊಳಕ್ ಹೋಗ್ತೀರಾ, ನಾನೇ ಆ ಬುಕ್ ನ ತಗೊಂಡ್ ಬರ್ತೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಪರವಾಗಿಲ್ಲ ಆದಿ ಅವರೇ, ನೀವ್ ಯಾವ ಬುಕ್ ಅಂತ ಹೇಳಿದ್ರೆ ಸಾಕು, ನಾನ್ ಹೋಗಿ ಆ ಬುಕ್ ನ ತಗೋತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅಲ್ಲ ಭಾಗ್ಯ ಅವರೇ, ಆ ಬುಕ್ ತಗೊಳ್ಳೋದ್ರಲ್ಲೂ ಸ್ವಾಭಿಮಾನನ ಬಿಟ್ಕೊಡಲ್ವಲ್ಲ, ಸರಿ ಆಯ್ತು, ನಾನು ನಿಮ್ಗೆ ಮೆಸೇಜ್ ಮಾಡ್ತೀನಿ, ಆ ಬುಕ್ ನ ತಗೊಂಡು ನೀವು ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗಿ ಹಾಗೆ ಚೆನ್ನಾಗಿ ಓದ್ಕೊಳ್ಳಿ, ಆಲ್ the best ಭಾಗ್ಯ ಅವರೇ ಅಂತ ಇಲ್ಲಿ ಆದಿ ಹೇಳ್ತಾರೆ. Thanks ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಆದಿ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹೋಗಿ ಬುಕ್ ನ ತಗೊಂಡ್ ಬರ್ತಾರೆ. ಆಮೇಲೆ ಭಾಗ್ಯ ಬುಕ್ ಇಟ್ಕೊಂಡು ಓದೋದಿಕ್ಕೆ ಶುರು ಮಾಡ್ತಾರೆ. ಭಾಗ್ಯ ಓದ್ತಿರೋದ್ ನೋಡಿ ಕುಸುಮ ಸುನಂದಾಗಂತೂ ತುಂಬಾ ಶಾಕ್ ಆಗುತ್ತೆ. ಇದೇ ನಮ್ಮ ಭಾಗ್ಯ, ಬೆಳಗ್ಗೆ ತಾನೇ ಆದಿ ಹೇಳಿದ, ಆವಾಗ್ಲೇ ಬುಕ್ ನ ತಗೊಂಡ್ ಬಂದು ಓದ್ತಾ ಇದೆಯಲ್ಲ ಅಂತ ಇಲ್ಲಿ ಕುಸುಮ ಕೇಳ್ತಿರತ್ತೆ. ಆದಿ ಅವರು ಎಂ ಡಿ ಆಗು ಅಂತ ಹೇಳಿದಾಗ ಅವ್ರ ಮಾತಿಗೆ ಕಟ್ಬಿದ್ದು ನಾನು ಎಂ ಡಿ ಆಗೋದಕ್ಕೆ ಒಪ್ಕೊಂಡೆ. ಆದ್ರೆ ಇವಾಗ ಮಾವ ಬಂದ್ ಹೇಳಿದ್ರಲ್ಲ, ಕಾಮತ್ ಮಾವ ಮಾತ್ ಕೇಳಿ ನನ್ಗಂತೂ ಆ ಎಂ ಡಿ ಆಗ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಅತ್ತೆ. ಯಾಕೆಂದ್ರೆ ಮಾವ ಹೇಳಿರೋ ಮಾತು ಎಷ್ಟು ಸತ್ಯ, ನಮ್ಮ ಮಕ್ಳಿಗೆ ನಮ್ಮಿಂದ ಸಹಾಯ ಆಗುತ್ತೆ, ಹಾಗೆ ಅವ್ರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ನಾನು ಕಷ್ಟಪಟ್ಟು ಓದೇ ಓದ್ತೀನಿ ಅತ್ತೆ. ನಾನು ಈ ಬುಕ್ ಅಲ್ಲಿರೋದ್ನೆಲ್ಲ ಓದಿ ಇಂಟರ್ವ್ಯೂನ ಪಾಸ್ ಮಾಡ್ತೀನಿ, ಹಾಗೆ ಆ ಸಂಸ್ಥೆಗೆ ಎಂ ಡಿ ಆಗಿ ನಾನು ಹೋಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಮಾತ್ ಕೇಳಿ ಕುಸುಮಾಗಂತೂ ತುಂಬಾ ಖುಷಿ ಆಗುತ್ತೆ. ಹಾ ಭಾಗ್ಯ, ನೀನ್ ಮಾಡೇ ಮಾಡ್ತೀಯಾ ಅನ್ನೋ ನಂಬಿಕೆ ನಂಗಿದೆ, ಚೆನ್ನಾಗಿ ಓದ್ಕೋ, ಆ ಎಂ ಡಿ ಆಗು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಸರಿ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಆ ಕಡೆ ಆದಿ ಅಂತೂ ತುಂಬಾ ಖುಷಿಯಿಂದ ಆಫೀಸ್ಗೆ ಹೋಗ್ತಾರೆ. ಹಾಗೆ ಕೆಲಸ ಮಾಡ್ತಾ ಇರ್ತಾರೆ ಆದಿ ಅವರು. ಅದೇ ಸಮಯಕ್ಕೆ ತಾಂಡವ್ ಆದಿ ಚೇಂಬರ್ಗೆ ಬರ್ತಾರೆ. ಗುಡ್ ಮಾರ್ನಿಂಗ್ ಬ್ರದರ್ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಗುಡ್ ಮಾರ್ನಿಂಗ್ ಬ್ರದರ್ ಅಂತ ಆದಿ ಹೇಳ್ತಾರೆ. ಮತ್ತೆ ಬ್ರದರ್, ಕೆಲ್ಸದಲ್ಲಿ ಆಗ್ಲೇ ಬಿಸಿ ಆಗ್ಬಿಟ್ಟಿದ್ದೀರಲ್ಲ ಅಂತ ತಾಂಡವ್ ಹೇಳ್ತಾರೆ. ಏನಿಲ್ಲ ಬ್ರದರ್, ಆಸ್ ಯೂಶುವಲ್ ಕೆಲ್ಸ ಇದೇ ಇರುತ್ತಲ್ವಾ ಬ್ರದರ್, ನಾನು ನಿಮ್ಗೊಂದ್ ವಿಷಯ ಹೇಳೋದನ್ನ ಮರ್ತೇ ಬಿಟ್ಟಿದ್ದೆ ಅಂತ ಆದಿ ತಾಂಡವ್ ಹೇಳ್ತಾರೆ. ಏನ್ ಬ್ರದರ್ ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಭಾಗ್ಯ ಅವರು ಎಂ ಡಿ ಆಗೋದನ್ನ ರಿಜೆಕ್ಟ್ ಮಾಡ್ಬಿಟ್ರು ಅಂತ ಆದಿ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಖುಷಿ ಆಗುತ್ತೆ. ವಾವ್ ಬ್ರದರ್, ಬೆಳ್ ಬೆಳಗ್ಗೆ ಎಂತ ಗುಡ್ ನ್ಯೂಸ್ ಹೇಳಿದ್ರಿ, ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಆ ಭಾಗ್ಯ ಎಮ್ಮೆ ಎಲ್ಲಿ ಎಂ ಡಿ ಆಗಿ ನನ್ಗಿಂತ ಮೇಲ್ಗಡೆ ಪೊಸಿಷನ್ ಹೊಟ್ಟೋಗ್ತಾಳೆ ಅಂತ ನನ್ಗಂತೂ ಟೆನ್ಷನ್ ಆಗ್ಬಿಡ್ತು, ಈಗ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಹಲೋ ಬ್ರದರ್, ಯಾಕೆ ಏನು ಮಾತಾಡ್ತಿಲ್ಲ ಅಂತ ಆದಿ ಕೇಳ್ತಾರೆ. ಆ ಹೇಳಿ ಬ್ರದರ್, ಯಾಕಂತೆ ಅವರು ಕೆಲ್ಸ ಬೇಡ ಅಂದ್ರು ಅಂತ ತಾಂಡವ್ ಹೇಳ್ತಿರ್ತಾರೆ. ಅದು ಬ್ರದರ್ ಅಂತ ಇಲ್ಲಿ ಆದಿ ಹೇಳಕ್ ಹೋಗ್ತಿದ್ದಾರೆ. ನಾನು ಒಂದ್ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ ಅಂತ ತಾಂಡವ್ ಹೇಳ್ತಾರೆ. ಏನ್ ಹೇಳಿ ಬ್ರದರ್ ಅಂತ ಆದಿ ಹೇಳ್ತಾರೆ. ಅಲ್ಲ, ಆ ಭಾಗ್ಯ ಯಾರೋ ಏನೋ ಗೊತ್ತಿಲ್ಲ, ಅವ್ರು ಒಂದ್ ಎಂ ಡಿ ಆಗ್ಬೇಕು ಅಂದ್ರೆ ಒಂದಿಷ್ಟು ಎಜುಕೇಶನಲ್ ಕ್ವಾಲಿಫಿಕೇಶನ್ ಬೇಕು, ಹಾಗೆ ಸ್ಕಿಲ್ಸ್ ಬೇಕು. ಅವ್ರು ನೋಡಿದ್ರೆ ಹಾಗನ್ಸಲ್ಲ, ಅವ್ರಿಗೆ ಆ ತರ ಸ್ಕಿಲ್ಸ್ ಏನು ಇಲ್ಲ ಅಂತ ನನ್ಗನ್ಸುತ್ತೆ ಅಂತ ತಾಂಡವ್ ಹೇಳ್ತಿರ್ತಾರೆ. ಬ್ರದರ್, ಇಲ್ಲೇ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು. ಭಾಗ್ಯ ಅವರು ಎಂ ಡಿ ಪೊಸಿಷನ್ಗೆ ರಿಜೆಕ್ಟ್ ಮಾಡಿದ್ರು ಅಂತ ಹೇಳ್ದೆ, ಹಾಗೆ ಅದಕ್ಕೆ ಒಪ್ಕೊಂಡ್ರು ಅಂತ ಹೇಳೋಷ್ಟೊತ್ತಲ್ಲಿ ನೀವೇ ಏನೇನೋ ಮಾತಾಡ್ತಿದ್ದೀರಲ್ಲ ಅಂತ ಆದಿ ಹೇಳ್ಬಿಡ್ತಾರೆ. ಆಗ ತಾಂಡವಂತೂ ತುಂಬಾ ಶಾಕ್ ಆಗ್ತಾರೆ. ಏನ್ ಹೇಳ್ತಿದ್ದೀರಾ ಬ್ರದರ್, ಅವ್ರು ಮತ್ತೆ ಒಪ್ಕೊಂಡ್ರ? ತಾಂಡವ್ ಕೇಳ್ತಾರೆ. ಹೌದು ಬ್ರದರ್, ಮನೇಲೆಲ್ಲರೂ ಈ ತರ ಸೆಲೆಕ್ಷನ್ ಪ್ರೋಸೆಸ್ ಅಂದ್ರೆ ಇಂಟರ್ವ್ಯೂ ಇರುತ್ತೆ, ಅದೆಲ್ಲ ಇರ್ಬೇಕು, ರೆಸ್ಯೂಮ್ ಕಳ್ಸ್ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಅವ್ರಿಗೆ ಈ ತರ ಅಂತ ಹೇಳ್ದೆ. ಅವ್ರು ಕೋಪ ಮಾಡ್ಕೊಂಡು ಯಾವ ಎಂ ಡಿನೂ ಆಗಲ್ಲ ಏನೂ ಆಗಲ್ಲ ಅಂತ ಹೇಳ್ಬಿಟ್ರು. ಆಗ ನಂಗೆ ತುಂಬಾ ಬೇಜಾರಾಯ್ತು. ಆಮೇಲೆ ಅಪ್ಪ ಕರ್ಕೊಂಡೋಗಿದ್ರು ಭಾಗ್ಯನ್ ಮನೆಗೆ. ಅಪ್ಪನೇ ಭಾಗ್ಯನ ಕನ್ವಿನ್ಸ್ ಮಾಡಿದ್ರು. ಕೊನೆಗೂ ಭಾಗ್ಯ ಅವರು ಇಂಟರ್ವ್ಯೂ ಅಟೆಂಡ್ ಮಾಡಿ ಎಂ ಡಿ ಆಗೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಹಾ ಸರಿ ಬ್ರದರ್ ಅಂತ ಹೇಳಿ ಹಾಗೆ ತಾಂಡವ್ ಆಚೆ ಹೋಗ್ತಾರೆ. ಇನ್ನೊಂದ್ ಕಡೆ ತನ್ವಿಗೆ ಮೆಸೇಜ್ ಮೇಲೆ ಮೆಸೇಜು ಬರ್ತಾ ಇರುತ್ತೆ. ಇದೇನಿದು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಯಾರೋ ಸ್ಟ್ರೇಂಜರ್ ಅಂತ ಮೆಸೇಜ್ ಮಾಡ್ತಿದ್ರಲ್ಲ, ಯಾರಿರ್ಬೋದು ಅಂತ ಇಲ್ಲಿ ತನ್ವಿ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಸ್ಟ್ರೇಂಜರ್ ಕಡೆಯಿಂದ ಮೆಸೇಜ್ ಬರುತ್ತೆ, ನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋತೀರಾ ಅಂತ. ನೋಡಿ ತಂತು ತುಂಬಾ ಕೋಪ ಬರುತ್ತೆ. ನೀವ್ ಯಾರು ಅಂತ ಹೇಳಿ ಬೇಕಾದ್ರೆ ಫ್ರೆಂಡ್ಶಿಪ್ ಮಾಡ್ಕೋತೀನಿ ಅಂತ ಇಲ್ಲಿ ತನ್ವಿ ಹೇಳ್ತೀರಾ. ಆ ಕಡೆಯಿಂದ ಸ್ಟ್ರೇಂಜರ್ ಅಂತೂ ತನ್ವಿ ಖುಷಿ ಆಗೋ ತರ ಮೆಸೇಜ್ ಬರುತ್ತೆ. ನಿಜವಾಗ್ಲೂ ನೀವು ಫ್ರೆಂಡ್ಶಿಪ್ ಮಾಡೋದಕ್ಕೆ ನಾನು ಪುಣ್ಯ ಮಾಡಿದೀನಿ ಅನ್ಸುತ್ತೆ, ಅದಕ್ಕೋಸ್ಕರ ದೇವ್ರು ನಿಮ್ಮನ್ನ ನನ್ ಜೊತೆ ಫ್ರೆಂಡ್ಶಿಪ್ ನ ಮಾಡಿಸ್ತಿದ್ದಾರೆ ಅಂತ ಮೆಸೇಜ್ ನೋಡಿ ತನ್ವಿಗಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ತನ್ವಿನು ಕ್ಲೋಸ್ ಆಗಿ ಸ್ಟ್ರೇಂಜರ್ ಜೊತೆ ಮೆಸೇಜ್ ಮಾಡಕ್ಕೆ ಶುರು ಮಾಡ್ತಾರೆ. ಇಬ್ರು ಕ್ಲೋಸ್ ಆಗಿ ಮೆಸೇಜ್ ನ ಮಾಡ್ಕೋತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.